ಪುನಃ ರೆಡಿ ಮಾಡಿ ಅವ್ರನ್ನ ಸ್ಕೂಲ್ ಗಿಡಗಳನ್ನೆಲ್ಲ ಇಟ್ಟಿದ್ದೀವಿ ಗ್ರ್ಯಾಂಡ್ ಪೇರೆಂಟ್ಸ್ಗೆಲ್ಲ ಕೊಡೋದಕ್ಕೆ. ನೋಡಿ ಯಾವ ಥರ ಬಂದಿದೆ ಡೆಕೋರೇಷನ್ ಅಂತ.
ಇಲ್ಲಿ ಎಲ್ಲ ಟೀಚರ್ಗಳು ಬಹಳ ಒಂದು ನಗ್ಮುಖದಿಂದ.
ಹಾಯ್ ಹಲೋ ಎಲ್ಲರಿಗೂ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಶನಿವಾರ, ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಟೈಮ್ ಬಂದು ಸಿಕ್ಸ್ ಫಿಫ್ಟೀನ್ ಆಗಿದೆ. ಇವತ್ತು ನಮ್ಮ ಸ್ಕೂಲಲ್ಲಿ ಗ್ರ್ಯಾಂಡ್ ಪೇರೆಂಟ್ಸ್ ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಸೊ ಹೇಗೆಲ್ಲ ಇರುತ್ತೆ ಅಂತ ನಿಮಗೆ ನಾನು ತೋರಿಸ್ತೀನಿ.
ಸೊ ಸ್ಕೂಲ್ ಹತ್ರ ಬೇಗ ಹೊರಡಬೇಕು. ರಘು ಅವ್ರು ಬೇರೆ ಇವತ್ತು ನನ್ನ ಬಿಡೋದಕ್ಕೆ ಬರ್ತಿಲ್ಲ. ಸೊ ಹಾಗಾಗಿ ನಾನೇ ಬೇಗ ಫ್ರೆಶ್ ಅಪ್ ಆಗಿ ಟಿಫನ್ ಎಲ್ಲ ಮುಗಿಸ್ಕೊಂಡು ನಮ್ಮ ಮೈದನ ಗಾಡಿಯಲ್ಲಿ ನಾನು ನನ್ನ ಸ್ಕೂಲ್ ಹತ್ರ ಬಂದೆ.
ನೋಡಿ ಯಾವ ಥರ ಬಂದಿದೆ ಡೆಕೋರೇಷನ್ ಅಂತ. ದೀಪೋತ್ಸವಕ್ಕೆಲ್ಲ ನಾವು ಸಿಂಪಲಾಗಿ, ಆದಷ್ಟು ಸಿಂಪಲಾಗೆ ಮಾಡ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗಿಡಗಳನ್ನೆಲ್ಲ ಇಟ್ಟಿದ್ದೀವಿ ಗ್ರ್ಯಾಂಡ್ ಪೇರೆಂಟ್ಸ್ಗೆಲ್ಲ ಕೊಡೋದಕ್ಕೆ.
ಸೊ ಫೈನಲಿ ಡೆಕೋರೇಷನ್ ಎಲ್ಲ ಈ ಥರ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಸೊ ಹಾಗೆ ನಾವು ಪೇರೆಂಟ್ಸ್ನ ಯಾವ ಥರ welcome ಮಾಡ್ಕೊಂಡ್ವಿ ಅಂತ ನೋಡಿ, ತುಂಬಾ ಖುಷಿಯಾಗುತ್ತೆ ನಿಮಗೆ. ಗ್ರ್ಯಾಂಡ್ ಪೇರೆಂಟ್ಸ್ ಎಲ್ಲ ಅವ್ರ ಮೊಮ್ಮಕ್ಕಳ ಜೊತೆ ಸ್ಕೂಲಿಗೆ ಎಂಟ್ರಿ ಕೊಡ್ತಿದ್ರಲ್ವ, ತುಂಬಾ ಖುಷಿ ಆಗ್ತಾಯಿತ್ತು ನಮಗೆ. ಮಕ್ಕಳಿಗೂ ಕೂಡ ತುಂಬಾ ಖುಷಿಯಾಗಿತ್ತು, ನಮ್ಮ ಅಜ್ಜಿ ತಾತ ನಮ್ಮ ಸ್ಕೂಲಿಗೆ ಬಂದಿದ್ದಾರೆ ಅಂತ ಹೇಳಿ ಮಕ್ಕಳೆಲ್ಲ ಫುಲ್ ಆ್ಯಕ್ಟಿವ್ ಆಗಿ ಹೋಗ್ಬಿಟ್ಟಿದ್ರು.
ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಿ.
ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲಿಲ್ಲಿ.
ಗ್ರ್ಯಾಂಡ್ ಪೇರೆಂಟ್ಸ್ನೆಲ್ಲ welcome ಮಾಡ್ಕೊಂಡಿದ್ದಾಯಿತು. ಸೊ ಮ್ಯಾಮ್ ಫಂಕ್ಷನ್ನ ಸ್ಟಾರ್ಟ್ ಮಾಡಿದ್ದಾರೆ.
ಕೊಡೋದು ಅದೆಲ್ಲಾನು ಈಗ್ಲಿಂದಾನೇ ಕಲಿಸ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ grandparents day celebrate ಮಾಡ್ತೀವಿ. ಸೊ ನಿಮ್ಮಿಂದಾನೇ ನಮ್ಮ ಜೀವನ ಬೆಳಕು, ನೀವೇ ನಮ್ಮ ಮಾರ್ಗದರ್ಶಕರು. ಅಪ್ಪ.
ಕಾರ್ಯಕ್ರಮ ಎಲ್ಲ ಚೆನ್ನಾಗಾಗಲಿ ಅಂತ ಹೇಳಿ ನಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಎಲ್ಲ ಬಂದಿದ್ರಲ್ವ, ಸೊ ಅವ್ರ ಕೈಲಿ ಮತ್ತು ನಮ್ಮ ಮಕ್ಕಳ ಕೈಲೇ ದೀಪೋತ್ಸವನ ಮಾಡಿಸಿದ್ವಿ. ಸೊ grandparents day ಇತ್ತಲ್ವ, ಸೊ ಅದ್ರ ಕುರಿತಾಗಿ ನಮ್ಮ ಟೀಚರ್ಸು ಒಂದಷ್ಟು ಲೈನ್ಸ್ನ ಹೇಳಿದ್ರು. ಇಲ್ಲಿ ಬಂದಿರೋ ಎಲ್ಲ ಅಜ್ಜಿ ತಾತಂದರು ಕೂಡ ಅವ್ರ ಮೊಮ್ಮಕ್ಕಳಿಗೋಸ್ಕರ ಟೈಮ್ ಮಾಡಿಕೊಂಡು ಈ ಒಂದು ದಿನನ ಅವ್ರು ಎಂಜಾಯ್ ಮಾಡೋದಕ್ಕೆ ಅವ್ರ ಮೊಮ್ಮಕ್ಕಳ ಜೊತೆ ಬಂದಿದ್ರಲ್ವ, ತುಂಬಾ ಖುಷಿಯಾಗಿತ್ತು ನಮಗೆ. ಸೊ ಅವರಿಗೆ ಬೇಜಾರಾಗಬಾರ್ದಲ್ವ, ಸೊ ಹಾಗಾಗಿ ಸ್ವಲ್ಪ ಒಂದಷ್ಟು ಕ್ವಿಸ್ ಕ್ವಶನ್ಸ್ಗಳನ್ನ, ಫನ್ ಕ್ವಶನ್ಗಳನ್ನ ಕೇಳ್ತಾ ಇದ್ವಿ.
ಎಲ್ಲ ಒಟ್ಟಿಗೆ ನೋಡಿದಂತ ಮೂವಿ ಯಾವುದು? ಒಂದು ಸೇತುವೆ, ಎರಡು ಬಾವಿಗಳ ನಡುವೆ ಒಂದು ಸೇತುವೆ. ನೀರಲ್ಲಿ ಬಿದ್ದರೆ ಒದ್ದೆಯಾಗದ ವಸ್ತು.
ಮೀನ್ ಒದ್ದೆ ಆಗುತ್ತಲ್ಲ.
Sir.
Guess ಮಾಡಿ ma'am. ಯಾರಿಗಾದ್ರೂ ಗೊತ್ತಾ? ಎಲೆನೂ ಒದ್ದೆ ಆಗುತ್ತಲ್ಲ ಮ್ಯಾಮ್.
You only tell, ma'am.
Guess ಮಾಡಿ ಮ್ಯಾಮ್. ಯಾರಿಗೂ ಗೊತ್ತಿಲ್ವಾ? No, tortoise also is wet, no? ಒಳಗಡೆ ಇರುತ್ತಲ್ಲ. ಒದ್ದೆ ಆಗುತ್ತೆ ಸರ್ ಅದನ್ನು ನೀರೊಳಗಡೆ ಬಿದ್ರೆ. ಗೊತ್ತಿಲ್ವಾ ಯಾರಿಗೂ? ನೆರಳು, ನೆರಳು.
ನೆರಳು, <laughs> ಶ್ಯಾಡೋ, ನೆರಳು.
ಇದು ನಂಬರ್ಸ್ ಅಲ್ಲಿ ಇರುತ್ತೆ. ಆ ನಂಬರು ತಲೆ ತಲೆ ಕೆಳಗಾಗಿ ನಿಂತ್ರೆ ದೊಡ್ಡದಾಗುತ್ತೆ. ಗೆಸ್ ಮಾಡಿ.
Six.
ದೊಡ್ಡದಾಗುತ್ತೆ. ತಲೆ ಕೆಳಗಾಗಿ ನಿಂತ್ರೆ ದೊಡ್ಡದಾಗುತ್ತೆ.
They ma'am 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 they are tell.
ಮೀನ್ಗೆ ಆ ದಿನದ ಕಂಡ್ರೆ ಸ್ವಲ್ಪ ಭಯ ಆಗುತ್ತೆ. ದಿನ ದಿನ ಡೇ, ಆ ದಿನದ ಕಂಡ್ರೆ ಇನ್ನ ಹತ್ರದಲ್ಲೇ
ಗ್ರ್ಯಾಂಡ್ ಪೇರೆಂಟ್ಸ್ ಎಲ್ಲ ಕೇಳಿದ ಕ್ವೆಶನ್ಸ್ಗೆ ತುಂಬಾ ಕ್ಯೂಟಾಗಿ ಆನ್ಸರ್ ಮಾಡಿದ್ರು. ಸೊ ತಾತಂದರಿಗೆ ಈ ಗೇಮ್ಸ್ನ ಇಡ್ಸಿದ್ವಿ. ಸೊ ನೋಡಿ ಎಲ್ಲರೂ ಎಷ್ಟು ಚೆನ್ನಾಗಿ ಆಡ್ತಿದ್ದಾರೆ ಅಂತ ಹೇಳಿ. ಅವ್ರಿಗೆ ಏಜ್ ಆಗಿದೆ ಅಂತಲೇ ಅನ್ನಿಸ್ತಿಲ್ಲ, ಎಷ್ಟು ಆ್ಯಕ್ಟಿವಾಗಿ ಆಡ್ತಿದ್ರು ಅಂದರೆ ಗೇಮ್ನ. ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ ಸೂಪರಾಗಿ ಆಡ್ತಿದ್ರು ಗೇಮ್ನ. ಅವ್ರು ಗೆಲ್ತಾರೋ ಬಿಡ್ತಾರೋ, ಬಟ್ ಅದನ್ನು ಪಾರ್ಟಿಸಿಪೇಟ್ ಮಾಡಿ ಆಡೋದಿದೆಯಲ್ಲ, ತುಂಬಾ ಇಂಪಾರ್ಟೆಂಟ್ ಅದು. ಅವ್ರ ಮೊಮ್ಮಕ್ಕಳಿಗೋಸ್ಕರ ಅವ್ರು ಬಂದು ಆಡ್ತಿದ್ರಲ್ವ, ತುಂಬಾ ಖುಷಿ ಆಗ್ತಿತ್ತು ನಮಗೆ. ಹಾಗೆ ಅಜ್ಜಿಯಂದ್ರಿಗೂ ಕೂಡ ಗೇಮ್ಸ್ನ ಇಡ್ಸಿದ್ವಿ, ನೋಡ್ಕೊಂಡು ಬನ್ನಿ ಹೇಗೆಲ್ಲ ಆಡಿದ್ದಾರೆ ಅಂತ ಹೇಳಿ.
ಅಜ್ಜಿ ಬಂದಳು, ಹೋ ಅಜ್ಜಿ ಬಂದಳು, ಓ ಮಾಯದೂರಿನ ರಾಣಿಯು. ಸನ್ನೆ ಮಾಡಲು ಹೋ ನಮ್ಮ ಹಾಡಿಗೆ ತಾತಕ್ಕ ಥೈ ಅಂತ ಕುಣಿವಳು.
ಬೇಡಪ್ಪ ನಿಮ್ಮಾಟ ತುಂಬ ಬೇಜಾರು, ಬೇರೆ ಏನು ದಾರಿ ನೀವೇ ಹೇಳಿರಿ.
ಅಂತ ಬರೀ ಕ್ವೆಶನ್ಗೆ ಆನ್ಸರ್ ಮಾಡೋದು, ಗೇಮ್ಸ್ ಆಡೋದು ಅಷ್ಟೇ ಅಂತ ಅಂದ್ಕೊಂಡಿದ್ದೀರೇನೋ, ಬಟ್ ನೋಡ್ಕೊಂಡು ಬನ್ನಿ ಏನೆಲ್ಲ ಮಾಡಿದ್ದಾರೆ ಅಂತ ಹೇಳಿ.
ನಿನ್ನಂತ ಅಜ್ಜಿ ಇಲ್ಲ ಯಾವ ಊರಲ್ಲೂ, ಹೇಳು ನಿನ್ನ ಆಸೆ ಏನಿದೆ?
ಅಜ್ಜಿ ಬಂದಳು, ಓ ಅಜ್ಜಿ ಬಂದಳು, ಓ ಮಾಯದೂರಿನ ರಾಣಿ.
ದೊಡ್ಡವ್ರ ಆಶೀರ್ವಾದ ಮುಂದಿನ ಪೀಳಿಗೆಗೆ ತುಂಬಾ ಮುಖ್ಯ ಅಲ್ವಾ? ಸೊ ಹಾಗಾಗಿ ನಮ್ಮ ಮಕ್ಕಳೆಲ್ಲ ಅವ್ರವ್ರ ಅಜ್ಜಿ ತಾತನ ಪಾದಕ್ಕೆ ಹೂವನ ಹಾಕಿ ಆಶೀರ್ವಾದನ ತಗೊಂಡ್ರು. ಈ ಒಂದು ಅದ್ಭುತವಾದ ಮೂಮೆಂಟಲ್ಲಿ ಎಲ್ಲ ಅಜ್ಜಿ ತಾತಂದರು ಕೂಡ ತುಂಬಾ ಭಾವುಕರಾದರು. ಹಾಗೆ ನಮ್ಮ ಸ್ಕೂಲ್ ಮತ್ತು ನಮ್ಮ ಟೀಚರ್ಸ್ ಕುರಿತಾಗಿ ಕೆಲವೊಂದು ಪೇರೆಂಟ್ಸು ಅವ್ರವ್ರ ಒಪಿನಿಯನ್ನ ಹೇಳಿದ್ದಾರೆ. ತುಂಬಾ ಖುಷಿ ಆಯಿತು ಕೇಳಿ. ನೀವು ಕೂಡ ನೋಡ್ಕೊಂಡು ಬನ್ನಿ ಏನು ಹೇಳಿದ್ದಾರೆ ಅಂತ ಹೇಳಿ.
ಯಾಕೆಂದರೆ ಫಸ್ಟಿಗೆ ಕಲಿಸೋದು ಅವರು ಶಿಸ್ತು. ಆ ಶಿಸ್ತುವೇ ಅವರಿಗೆ ಮುಂದಕ್ಕೆ ದಾರಿ ಆಗ್ತದೆ. ಆದ್ದರಿಂದ ನಾನು ಈ ಧನ್ಯ ಮತ್ತು ರಾಘವಂಬರ ವೇಣು ತೇಜಸ್ ಅಂತ ಹೆಸರು, ವೀರ ರಾಘವ ತೇಜಸ್ ಅಂತೇಳಿ ಅವ್ರ ತಾತ ನಾನು. ಹಾಗೆ ವಿಶೇಷವಾಗಿ ಏನಪ್ಪ, ಈ ಸ್ಕೂಲ್ದು ಭಾಳ ವಿಶೇಷತನ ಇದೆ ಮಕ್ಕಳಿಗೆ ಭಾಳ.
ಕಾವೇರಿ ನಗರದಲ್ಲಿರ್ತಕ್ಕಂಥ ಈ ಕಲರ್ ವಂಡರ್ ಕಲರ್ಸ್ ಶಾಲೆ ಬಹಳ ಶಿಸ್ತುಬದ್ಧವಾಗಿದೆ. ಮಕ್ಕಳು ಅಷ್ಟೇ, ಶಾಲೆಗೆ ಬರೋದಕ್ಕೆ ಹಠ ಮಾಡಲ್ಲ, ಖುಷಿ ಖುಷಿಯಾಗಿ ಬರ್ತಾರೆ. ಹಂಗೆ ಅವರ ಆಟ ಪಾಠಗಳು ಅಷ್ಟೇ ಬಹಳ ಒಂದು ಶಿಸ್ತುಬದ್ಧವಾಗಿದೆ. ಇಲ್ಲಿ ಎಲ್ಲ ಕಲರ್ಫುಲ್ ಆಗಿ ಏನು ಪ್ರೋಗ್ರಾಮ್ ಮಾಡಿದ್ರು ಕಲರ್ಸ್ ವಂಡರ್ಫುಲ್ ಕಲರ್ಸ್ನಲ್ಲೇ ಪ್ರೋಗ್ರಾಮ್ ನಡೆಸ್ಕೊಡ್ತಾರೆ. ಮತ್ತು ಎಲ್ಲ ಟೀಚರ್ಸನ್ನು ಭಾಳ ಲವಲವಿಕೆಯಿಂದ ಮಕ್ಕಳ ಹತ್ರ ವಿಶ್ವಾಸವಾಗಿರ್ತಾರೆ. ನಮಗೂ ಖುಷಿ ಆಗುತ್ತೆ. ಇಂಥ ಶಾಲೆಗೆ ಸೇರಿಸಿರೋ ನಾವೇ ಧನ್ಯರು. ಮಕ್ಕಳೇನು ಸುಮ್ಮನೆ ಇರೋದಿಲ್ಲ.
ಮನೆಗಳಲ್ಲಿ ಎಷ್ಟು ಕಾಟ ಕೊಡ್ತಾರೆ ಅಂದರೆ, ಇಲ್ಲಿ ಬಂದು ಅವರು ಎಷ್ಟು ಶಿಸ್ತುಬದ್ಧವಾಗಿ ಮತ್ತೆ ಮನೆಗೆ ಬರ್ತಾರೆ ಅಂದರೆ, ನಿಜವಾಗ್ಲೂ ಇದೊಂದು ಪ್ರಯಾಸವಾದ ಕೆಲಸ ಇದು. ಅಂಥ ಸಂಯಮವಾದ ಕೆಲಸನ ಇಲ್ಲಿ ಎಲ್ಲ ಟೀಚರ್ಗಳು ಬಹಳ ಒಂದು ನಗ್ಮುಖದಿಂದ ಆ, ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾ, ಅವ್ರ ಆಟ ಪಾಠಗಳಲ್ಲಿ ಭಾಗವಹಿಸ್ತಾ, ಆ, ಚೆಂದಾಗಿ ಶಿಸ್ತುಬದ್ಧವಾಗಿ ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ಎಲ್ರಿಗೂ ಒಂದು ಖುಷಿ ಆಗುತ್ತೆ. ಅದರಿಂದ ಇಂಥ ಶಾಲೆಗೆ ಸೇರಿಸೋದಕ್ಕೆ ನಮಗೂ ಖುಷಿ ಆಗುತ್ತೆ. ವಂದನೆಗಳು.
ಫೈನಲಿ grandparents day ತುಂಬಾ ಚೆನ್ನಾಗಾಯಿತು. ನೋಡಿದ್ರಲ್ವ ಅಜ್ಜಿ ತಾತ ಹೇಗೆಲ್ಲ ಎಂಜಾಯ್ ಮಾಡಿದ್ರು ಅಂತ ಹೇಳಿ. ಅವರು ಟ್ವೆಲ್ ತರ್ಟಿಗೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ಹೊರಟರು. ಇವತ್ತು ನಮಗೆ ಫುಲ್ ಡೇ ಇತ್ತು, ಫೋರ್ ತರ್ಟಿ ಆಯಿತು ಮನೆಗೆ ಬರೋ ಅಷ್ಟೊತ್ತಿಗೆ. ಸೊ ನಾನು ಕೂಡ ಫ್ರೆಶ್ ಅಪ್ ಆಗಿ ಸ್ವಲ್ಪ ಟೀ ಕುಡ್ಕೊಂಡು ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, Like ಮಾಡಿ, share ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you.